Ramanagara ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದ ಜಗತ್ಪ್ರಸಿದ್ಧ ಶ್ರೀ ಚಾಮುಂಡೇಶ್ವರಿ ದೇವಿಗೆ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ಆಗಸ್ಟ್ ನಾಲ್ಕು ಮೊನ್ನೆ ಭಾನುವಾರ ಭೀಮನ ಅಮಾವಾಸ್ಯೆಯಂದು ವಿಶೇಷವಾದಂತಹ ಪೂಜೆ ಹಾಗೂ ರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಇಪ್ಪತ್ತೈದು ಅಡಿ ಎತ್ತರದ ತೇರನ್ನು ಕೂಡ ದೇವಾಲಯಕ್ಕೆ ಸಮರ್ಪಿಸಲಾಯಿತು. ಲಕ್ಷಾಂತರ ಮಂದಿ ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿ ಮೂಲ ದೇವರ ದರ್ಶನವನ್ನು ಮಾಡಿ ಕಣ್ತುಂಬಿಕೊಂಡಿದ್ದು ಬಹಳ ವಿಶೇಷವಾಗಿತ್ತು. ವರ್ಷಕ್ಕೆ ಒಂದೇ ದಿವಸ ದೇವಿಯ ಮೂಲ ವಿಗ್ರಹವನ್ನ ಗರ್ಭಗುಡಿಯಿಂದ ಹೊರತೆಗೆದು ಭಕ್ತರಿಗಾಗಿ ಭಕ್ತರಿಂದಲೇ ನೇರವಾಗಿ ಅಭಿಷೇಕವನ್ನು ಕೂಡ ಮಾಡಿಸಲಾಯಿತು. ಕ್ಷೇತ್ರಕ್ಕೆ ಆಗಮಿಸಿದ ಲಕ್ಷಾಂತರ ಸಕಲ ಭಕ್ತರಿಗೂ ಕೂಡ ದಾಸೋಹದ ವ್ಯವಸ್ಥೆ ದೇವಾಲಯದ ಬಳಿ ಇತ್ತು. ಭಕ್ತರಿಗೆ ಎಲ್ಲಾ ತರಹದ ಸೌಕರ್ಯಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದನ್ನು ನೋಡಿ ದೇವಾಲಯದ ಆಡಳಿತ ಮಂಡಳಿಯನ್ನು ಭಕ್ತರು ಸ್ಮರಿಸಿದ್ದು ಬಹಳ ವಿಶೇಷವಾಗಿತ್ತು.
ಇವತ್ತು ಭೀಮನ ಅಮಾವಾಸ್ಯೆ ಶ್ರೀ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ತಾಯಿ ಚಾಮುಂಡೇಶ್ವರಿ ಮೂರ್ತಿಯನ್ನ ಇರುವಂಥ ಒಂದು ಕ್ಷೇತ್ರ. ಇವತ್ತು ಹಲವಾರು ವಿಶೇಷಗಳಿಂದ ಕೂಡಿದಂಥ ಒಂದು ಕ್ಷೇತ್ರ. ಇವತ್ತು ನೋಡಿರ್ಬೋದು, ಲಕ್ಷಾಂತರ ಲಕ್ಷಾಂತರ ಭಕ್ತರು ಇವತ್ತು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ನಿರೀಕ್ಷೆಗೆ ಮೀರಿದಂಥ ಭಕ್ತರು ಇವತ್ತು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಮಧ್ಯರಾತ್ರಿ ಎರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಮೂಲ ಮೂರ್ತಿಗೆ, ಅಂದ್ರೆ ಸಿಕ್ಕಿರುವಂಥ ಮೂರ್ತಿಗೆ ಎರಡು ಇಂಚು ಆಗಲಿ ಎರಡು ಇಂಚು ಎತ್ತರದ ಮೂರ್ತಿಗೆ ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳ ಭೇದ ಭಾವಗಳಿಲ್ಲದೇ ಎಲ್ರಿಗೂ ಮುಕ್ತ ಅವಕಾಶದಿಂದ ಅಭಿಷೇಕಕ್ಕೆ ಅಣಿ ಮಾಡಲಾಗಿತ್ತು. ಈಗ ರಾತ್ರಿ ಒಂಬತ್ತು ಹತ್ತು ಗಂಟೆಗಿಂತ ಇವತ್ತು ದರ್ಶನಕ್ಕೆ ನಿರಂತರವಾಗಿ ದರ್ಶನದ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಎಷ್ಟೇ ಭಕ್ತರುಗಳು ಬಂದರೂ ಸುಧಾ ದಾಸೋಹದ ವ್ಯವಸ್ಥೆಯೂ ಸುಧಾ ಮಾಡಲಾಗಿತ್ತು. ಅದೇ ರೀತಿ ಇವತ್ತು ಶ್ರೀ ಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವಂಥ ಮರದ ತೇರನ್ನ ಇವತ್ತು ಲೋಕಾರ್ಪಣೆ ಮಾಡಲಾಗಿದೆ, ದೇವಿಗೆ ಸಮರ್ಪಣೆ ಮಾಡಲಾಗಿದೆ. ಬೆಳಗ್ಗೆಯಿಂದ ಹೋಮ ಹವನಗಳೆಲ್ಲ ನಡೆದವೆ. ಅದೇ ರೀತಿ ಇವತ್ತು ದಾಸೋಹನು ಸುಧಾ ಬಂದಂಥ ಭಕ್ತರಿಗೆ ಆಗಿರುವಂಥದ್ದು. ಈ ಕ್ಷೇತ್ರದ ಒಂದು ಮಹಿಮೆ ಮೊದಲೇ ಎಲ್ರಿಗೂ ಗೊತ್ತು. ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಒಂದು ತಿಪ್ಪೆ ಗುಂಡಿದಂಥ ಜಾಗ ಇವತ್ತು ಚಿನ್ನದ ಗುಂಡಿ ಆಗ್ತಾರಂತ ಒಂದು ಪರಿವರ್ತನೆ ಆಗ್ತಾರಂಥ ಜಾಗ. ಅದಕ್ಕೆ ಇವತ್ತು ಬಂದಿರೋಂಥ ಭಕ್ತರ ಒಂದು ಸಾಕ್ಷಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.